ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಸ್ವಲ್ಪ ಟೈಮ್ ಬ್ರೇಕ್ ತೊಗೊಂಡಿದ್ದೆ. ಆಲ್ಮೋಸ್ಟ್ ಒಂದು 2 ವೀಕ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಈಗ ದೀಪಾವಳಿ, ನಾಳೆಯಿಂದ ದೀಪಾವಳಿ ಶುರು. ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ, ಹಾಗಾಗಿ ಸರಿಯಾಗಿ ವೀಡಿಯೋಗಳನ್ನು ಕೂಡ ಮಾಡ್ಕೊಂಡಿರಲಿಲ್ಲ. ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಗಳನ್ನ ಮಾಡೋಣ ಅಂತ ಹೇಳಿ ಆ ವ್ಲಾಗ್ನ ಶುರು ಮಾಡಿದ್ದೀನಿ. I hope ನನ್ನ ವ್ಲಾಗ್ಗಳೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ ಆ್ಯಂಡ್ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಯೂಸ್ಫುಲ್ ಅನಿಸಿದ್ರೆ ಮತ್ತೊಬ್ಬರಿಗೆ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಾಳೆ ಹಬ್ಬ ಇರೋದ್ರಿಂದ ಇವತ್ತು ಊರಿಗೆ ಹೋಗಬೇಕು. ಕಾಮನಾಗಿ ಹಬ್ಬನ ಅಮ್ಮನ ಮನೆಗೆ ಹೋಗೇ ಸೆಲೆಬ್ರೇಟ್ ಮಾಡೋದು. ಸೊ ಈ ಸಲ ಮಕ್ಕಳನ್ನೂ ಕರ್ಕೊಂಡು ಹೋಗಿ ಸೆಲೆಬ್ರೇಟ್ ಮಾಡಬೇಕು. ಸೊ ಸಂಜೆ ಹಸ್ಬೆಂಡ್ ಬಂದಮೇಲೆ ಹೋಗೋಣ ಅಂತ ಹೇಳಿ. ಇದ್ರ ಜೊತೆಗೆ ಒಂದು ಆನ್ಲೈನಲ್ಲಿ ಕುರ್ತಾ ಸೆಟ್ ಬುಕ್ ಮಾಡಿದ್ದೆ. ಸೊ ಬೆಳಗ್ಗೆ ತಾನೇ ಬಂತು. ನಾಳೆ ಊರಿಗೆ ಹೋಗೋದ್ರಿಂದ ಹೋಗಿ ಆಲ್ಟ್ರು ಕೂಡ ಮಾಡಿಸ್ಕೊಬಂದೆ. ಕ್ವಾಲಿಟಿ ತುಂಬ ಚೆನ್ನಾಗಿರೋದ್ರಿಂದ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ, ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಇದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಆನಿಯನ್ ಕಲರು. ಸೊ ವೀಡಿಯೋದಲ್ಲಿ ಯಾವ ಕಲರ್ ಡಿಸ್ಪ್ಲೇ ಆಗ್ತಾಯಿದೆ ಸೇಮ್ ಅದೇ ಕಲರು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಿಮಗೂ ಕೂಡ ಯಾರಿಗಾದರೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ. ಚಿನ್ನಮ್ಮ ಮಗಳು ಆಟ ಆಡ್ತಿದ್ದಾಳೆ. ಆಟ ಆಡ್ಕೊಂಡ. ಇದಕ್ಕೆ ಸ್ಲೀವ್ಸು ಈ ರೀತಿ ಬಂದಿದೆ. ಇದೆಲ್ಲ ಫುಲ್ ಪ್ಲೇನ್ ಇದೆ. ಜಸ್ಟು ಸ್ಲೀವ್ಸ್ ಎಂಡಿಂಗಲ್ಲಿ ಈ ರೀತಿ ಜಿಗ್ಜಾಗ್ ಶೇಪಲ್ಲಿ ಈ ಥರ ಡಿಸೈನ್ಸ್ ಕೊಟ್ಟಿದ್ದಾರೆ. ತುಂಬಾ ತುಂಬಾ ಚೆನ್ನಾಗಿದೆ. ಇದು ಮೆಟೀರಿಯಲ್ ಬಂದು ರಾ ಸಿಲ್ಕ್ ಮೆಟೀರಿಯಲು. ಕ್ವಾಲಿಟಿ ಬಗ್ಗೆ ಹೇಳೋದಾದರೆ 10ಗೆ 9.5 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ರಿಮೈನಿಂಗ್ ಯಾಕೆ ಅಂತಂದರೆ ಇಲ್ಲಿ ಪ್ಯಾಂಟಿಗೆ ಜಸ್ಟ್ ಫುಲ್ ಪ್ಲೇನ್ ಕೊಟ್ಬಿಟ್ಟಿದ್ದಾರೆ. ಜಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಡಿಸೈನ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಅದನ್ನು ಬಿಟ್ಟರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದು ಪ್ಯಾಂಟು ಪ್ಯಾರಲಲ್ ಪ್ಯಾಂಟು, ಕ್ವಾಲಿಟಿನೂ ಇದೆ, ಜೊತೆಗೆ ಹಾಕ್ಕೊಂಡ್ರೂ ಕೂಡ ತುಂಬಾ ಕಂಫರ್ಟಬಲ್ ಅಂತ ಅನ್ನಿಸ್ತು. ಯಾಕಂದರೆ ಫಿಟ್ಟಿಂಗ್ ಮಾಡಿಸಿ ವೇರ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ಅಂತ ಅನ್ನಿಸ್ತು. ಇದ್ರ ಜೊತೆಗೆ ಕೊಟ್ಟಿರೋ ಪ್ರೈಸಿಗೆ ಇದು ತುಂಬಾ ವರ್ತ್ ಅಂತ ಅನ್ನಿಸ್ತು. ಇದಕ್ಕೆ ದುಪ್ಪಟ ಕೊಟ್ಟಿದ್ದಾರೆ. ದುಪ್ಪಟ ಈ ರೀತಿ ನೆಟ್ಟೆಡ್ ಕೊಟ್ಟಿದ್ದಾರೆ. ಇದರಲ್ಲೆಲ್ಲ ಸ್ವಲ್ಪ ಈ ರೀತಿ ಇದು ಏನು ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ. ಇದು ಚಿಕ್ಕ ಚಿಕ್ಕದಾಗಿ ಈ ರೀತಿ ಬುಟಾಸ್ಗಳನ್ನೆಲ್ಲ ಕೊಟ್ಟಿದ್ದಾರೆ. ಕ್ವಾಲಿಟಿ ಚೆನ್ನಾಗಿದೆ. ಬಟ್ ಇದು ಕೂಡ ರಾ ಸಿಲ್ಕ್ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ನೆಟ್ಟೆಡ್ ಕೊಟ್ಟಿದ್ದಾರೆ. ಬಟ್ ಹಾಕ್ಕೊಂಡಾಗ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ವಿಯರಿಂಗಲ್ಲಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ಚಿಕ್ಕ ಪುಟ್ಟ ಫಂಕ್ಷನ್ಸ್ಗಳಾಗಿರ್ಬೋದು, ದೇವಸ್ಥಾನಗಳಿಗಾಗಿರ್ಬೋದು, ಹಾಕ್ಕೊಂಡಾಗಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೈಟು ಕೂಡ, ನೈಟ್ ವೇರ್ಗೂ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ ನೈಟ್ ಫಂಕ್ಷನ್ಸ್ಗಳಿಗೆಲ್ಲ.
ಹಾಗಾಗಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಿಮಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ, ಜೊತೆಗೆ ಇದೇನಾದರೂ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಲಿಂಕ್ ಕೂಡ ಶೇರ್ ಮಾಡ್ತೀನಿ. ಇದಕ್ಕೆ ಆಲ್ಮೋಸ್ಟು 400 ಏನೋ ಹತ್ತತ್ರ ಅಷ್ಟು ಕೊಟ್ಟಿದ್ದೆ. ಬಟ್ಟು ಅದಕ್ಕೆ ತಕ್ಕಂತೆ ತುಂಬಾ ಚೆನ್ನಾಗಿ ಬಂದಿದೆ. ಇದು ಫುಲ್ ಪ್ಲೇನ್ ಇದೆ, ಜಸ್ಟು ನೆಕ್ ಹತ್ರ ಮಾತ್ರ ಈ ರೀತಿ ಡಿಸೈನ್ಸ್ ಕೊಟ್ಟಿರೋದು. ಇದು ಫುಲ್ ಒಂಥರ ಎಂಬ್ರಾಯ್ಡ್ರಿ ಡಿಸೈನು, ತುಂಬಾ ಚೆನ್ನಾಗಿದೆ ಅಂತ ಅಂದ್ಕೊಂಡ್ವಿ. ವಿಯರಿಂಗ್ ಮಾತ್ರ ಕಲರ್ ಇದ್ದರೂ ಕೂಡ, ಕಲರ್ ಇಲ್ಲ ಅಂದರೂ ಕೂಡ, ಬ್ಲ್ಯಾಕ್ ಇರೋರ್ಗು ವೈಟ್ ಇದ್ರೂ ಮೀಡಿಯಮ್ ಇದ್ರೂ ಕೂಡ ಈ ಕಲರ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ದುಪ್ಪಟ್ಟನೂ ಕೂಡ ತುಂಬಾ ಹೈಲೈಟ್ ಆಗಿರುತ್ತೆ ವೇರ್ ಮಾಡಿದಾಗೆಲ್ಲ. ಸೊ ನನಗಂತೂ ಪರ್ಸ್ನಲಾಗಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ನಿಮಗೂ ಕೂಡ ಏನಾದ್ರೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ರಿವ್ಯೂನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಸೊ ಇದೊಂದಾಯಿತು. ಜಸ್ಟು ಇನ್ನೊಂದು ಸಂಜೆ ಬರುತ್ತೆ ನಮ್ಮ ಮಗಳದು ಡ್ರೆಸ್ ಅದು. ಸೊ ಬಂತು ಅಂದರೆ ಅದು ಇನ್ನೊಂದು ಸಲ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಇವತ್ತಿನ ಡೇ ಹೇಗೆಲ್ಲ ಆಗುತ್ತೆ ಅಂತ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಮನೆ ಕೆಲಸ ಎಲ್ಲ ಮುಗಿಸಿ ಮಕ್ಕಳನ್ನೂ ರೆಡಿ ಮಾಡಿ ನಾನು ಹೊರಡೋ ತನಕ ತುಂಬಾ ಲೇಟಾಗೋಯಿತು. ಹಾಗಾಗಿ ಹರೆ ಬರೀಲಿ ವೀಡಿಯೋಗಳ್ನು ಯಾಕೆ ಮಾಡ್ಕೊಳ್ಳೋದು, ಮನೆಗೆ ಹೋದ್ಮೇಲೆ ಆರಾಮಾಗಿ ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಮ್ಮನ ಮನೆಗೆ ಬಂದ ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟ್ ಆಗಿತ್ತು. ಹಬ್ಬ ನಾಳೆ ಇದ್ದರೂ ಕೂಡ ಮಕ್ಕಳು ಈ ಪಟಾಕಿಗಳನ್ನೆಲ್ಲ ನೋಡಿದಾಗ ಆಟ ಆಡಬೇಕು ಅಂತ ತುಂಬಾ ಹಠ ಮಾಡ್ತಾಯಿದ್ರು. ಹಾಗಾಗಿ ಒಂದು ಫೋಟೋನೂ ಇರಲಿ ಅಂತೇಳಿ ಪ್ರತಿ ವರ್ಷವೂ ಒಂದು ಫೋಟೋ ತೊಗೋತೀವಲ್ವ, ಹಾಗೆ ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ಎಲ್ಲದನ್ನು ಸ್ಪ್ರೆಡ್ ಮಾಡಿ ಇಬ್ಬರನ್ನೂ ಕೂರಿಸಿ ಒಂದು ಫೋಟೋ ತೊಗೊಂಡಿದ್ದಾಯಿತು. ಸ್ವಲ್ಪನಾದ್ರೂ ಪಟಾಕಿ ಹೊಡ್ಸೋಣ, ಸ್ವಲ್ಪ ಖುಷಿ ಆಗುತ್ತೆ, ಒಂದೇ ದಿನ ಪಟಾಕಿ ಯಾಕೆ ಅಂತ ಹೇಳಿ ಹಸ್ಬೆಂಡ್ ಆಚೆ ಕರ್ಕೊಂಡೋಗಿ ಪಟಾಕಿ ಎಲ್ಲ ಹೊಡೆಸ್ತಿದ್ದಾರೆ. ನನ್ನ ಮಗಳು ಸ್ವಲ್ಪ ಮಗ ಹೆದರ್ಕೋತಾನೆ, ಮಗಳು ಸ್ವಲ್ಪ ಧೈರ್ಯ ಜಾಸ್ತಿ, ಹಾಗಾಗಿ ಗನ್ ತೊಗೊಂಡು ಪಟಾಕಿ ಹೊಡಿತೀನಿ, ಶೂಟ್ ಮಾಡ್ತೀನಿ ಅಂತ ಹೇಳಿ ಆಟ ಆಡ್ತಾ ಇದ್ದಾಳೆ.
ನನಗೆ ಮಾಡಲ್ವ ನೀನು ಶಿವಾನಿ? ಬಾಯ್ಲೆ.
ನನ್ನ ಮಗನಿಗೆ ಪಟಾಕಿ ಹೊಡೆಯೋದು ಅಂದರೆ ತುಂಬಾ ಇಷ್ಟ, ಬಟ್ ಆದರೆ ಸಿಕ್ಕಾಪಟ್ಟೆ ಹೆದರ್ಕೋತಾನೆ. ಯಾರಾದರೂ ಜೊತೆಗಿದ್ದರೆ ಮಾತ್ರ ಖುಷಿ ಪಡೋದು. ಬಟ್ ಮಗಳು ತುಂಬಾ ಎಂಜಾಯ್ ಮಾಡಿದ್ಲು ಈ ವರ್ಷ. ಲಾಸ್ಟ್ ಇಯರು 9 ಮಂತ್ಸ್ ಏನೋ ಆಗಿತ್ತು, ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಈ ವರ್ಷ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು.
ಇದು ನೆಕ್ಸ್ಟ್ ಡೇ ವ್ಲಾಗ್ನ ಶುರು ಮಾಡ್ತಾ ಇರೋದು. ಮತ್ತು ಎಗೇನ್ ಮಾರ್ನಿಂಗ್ ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಅಮ್ಮನ ಮನೆ ಅಂತಂದಾಗ ಸ್ವಲ್ಪ ಬ್ಯುಸಿ ಆಗಿಬಿಟ್ವಿ. ಯಾಕಂತಂದರೆ ನಮ್ಮ ಕಡೆ ಅಮ್ಮನ ಮನೇಲಿ ಮಧ್ಯಾಹ್ನ ತುಂಬಾ ವೆರೈಟಿ ಅಡುಗೆಗಳು ಮಾಡಬೇಕು. ಜೊತೆಗೆ ಬಿನ್ಯ ಕೂಡ ಕರಿತೀವಿ, ಮಠದಲ್ಲಿ ಒಂದು ಬಿನ್ಯ ಕೂಡ ಮಾಡ್ತಾರೆ. ಹಾಗಾಗಿ ತುಂಬಾ ಬ್ಯುಸಿ ಆಗಿಬಿಟ್ವಿ. ಸೊ ವಿಡಿಯೋ ಕೂಡ ಯಾವುದೂ ಮಾಡ್ಕೊಳ್ಳಿಲ್ಲ. ಮತ್ತು ಸಂಜೆ ಅಂದರೆ ಹಬ್ಬದ ದಿನ ಸ್ವಲ್ಪ ದೀಪಾವಳಿ ಅಂದಾಗ ಪಟಾಕಿ ಹಬ್ಬದ ದಿನ ಕಾಮನಾಗಿ ಎಲ್ಲರೂ ಹೊಡಿತಾರೆ. ಸೊ ನಾವು ಕೂಡ ಮಾಡೋಣ ಅಂತ ಹೇಳಿ ಹೊರಗಡೆ ಬಂದ್ವಿ. ಕಾಮನಾಗಿ ಆ ರೋಡ್ ಸೈಡ್ ಎಲ್ಲೂ ಬರಲ್ಲ, ಇದೇ ಫಸ್ಟ್ ಟೈಮು. ಪಾಪುನೂ ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ವ, ಕರ್ಕೊಂಡು ಬಂದು ರೋಡ್ ಸೈಡು ಪಟಾಕಿ ಹೊಡ್ಸೋಣ. ರೋಡಲ್ಲಿ ನೈಟ್ ಆಗಿರೋದ್ರಿಂದ ಹೆಚ್ಚು ವೆಹಿಕಲ್ ಟ್ರಾವೆಲ್ ಮಾಡಲ್ಲ. ಸೊ ಹಾಗಾಗಿ ಹೊಡಿಯೋಣ, ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ. ಮನೆ ಒಳಗಡೆ ಸ್ವಲ್ಪ ಕಂಜೆಸ್ಟೆಡ್ ಆಗಿಬಿಟ್ರೆ ಚೆನ್ನಾಗಿರಲ್ಲ ಅಂತ ಲಾಸ್ಟ್ ಟೈಮ್ ಪಾಪು ಚಿಕ್ಕದು ಅಂತ ಹೇಳಿ ಮನೆ ಒಳಗಡೆನೆ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಈಗ ಕಾಂಪೌಂಡಿಂದ ಹೊರಗಡೆ ಮಾಡೋಣ ಅಂತ ಹೇಳಿ ಪಾಪುನೂ ಕೂಡ ಕರ್ಕೊಂಡು ಬಂದಿದ್ದೀನಿ. ನೀವೆಲ್ಲ ಹೇಗೆ ನಿಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮಕ್ಕಳ ಜೊತೆ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡೋದೇ ಒಂಥರ ಖುಷಿ. ಒಂದು ಕಡೆ ಹಬ್ಬದ ಅಡುಗೆಗಳು, ಇದ್ರ ಜೊತೆಗೆ ಪಟಾಕಿ ಸೌಂಡ್ಗಳಾಗಿರ್ಬೋದು, ಇದ್ರ ಜೊತೆಗೆ ಎಲ್ಲರ ಮನೇಲೂ ಕೂಡ ದೀಪ ಹಚ್ಚೋದಾಗಿರ್ಬೋದು, ನೋಡೋದೇ ಒಂಥರ ಖುಷಿ. ಹಬ್ಬದ ವಾತಾವರಣ ಅಂತಂದರೆ ದೀಪಾವಳಿ ಅಂತಲೇ ಹೇಳ್ಬೋದು.
ಪಟಾಕಿ ಹೊಡೆದ ಚಿನ್ನ ನೀನು? ಪಟಾಕಿ ಹೊಡೆದ್ಯಾ?
ಹೌದು ಹೌದು.
ನಿದ್ದೆ ನಿದ್ದೆ ಬಂದ್ಬಿಟ್ಟಿದೆ ಈಗ. ಆರ್ಯ, ಪಟಾಕಿ ಹೊಡಿಯೋಣ? ಬಾ ಈಗ.
ಏ, ಆ ಕಡೆ ಇನ್ನೇನು ಬಿಕ್ಕಬಿಡೆ ಕೆಳಕ ಆರ್ಯ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.